ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ.
ಇದು ಒಳ್ಳೆ ಕ್ಯಾಚ್. ಎಳಿ.
ವಿರಾಟ್!
ಎಳಿ.
ವಿರಾಟ್, ವಿರಾಟ್!
ಎಳಿ.
ವಿರಾಟ್, ವಿರಾಟ್!
ಎಳಿ.
ವಿರಾಟ್, ವಿರಾಟ್, ಇದು ಮುರ್ದೋಗತ್ತೆ.
ಬರೀ ಶಕ್ತಿಶಾಲಿ ಆಗಿದ್ದಿದ್ರೆ ಮುರಿದೋಗ್ತಿತ್ತು. ಅದು ಫ್ಲೆಕ್ಸಿಬಲ್ ಆಗಿನೂ ಇದೆ.
ನಮ್ಮ ಶ್ಯಾಮ್ ಸ್ಟೀಲ್ ತರಾನೇ ಅಲ್ವಾ?
Shyam Steel Flexi Strong T M T bar ಬಲವಾಗಿರುತ್ತೆ, flexible ಆಗಿನೂ ಇರುತ್ತೆ.
ಎಷ್ಟೇ ಬಿರುಗಾಳಿ ಬಂದ್ರೂ ಸಹ ಮನೆ ದೃಢವಾಗಿರತ್ತೆ.
ಹ್ಮ್ T M T flexi strong ಇದ್ದರೆ
ನಮ್ಮನೆ ಯಾವಾಗ್ಲೂ ದೃಢವಾಗಿರತ್ತೆ.
ಹ್ಮ್.
ಚೌಡೇಶ್ವರಿ ರೂಫಿಂಗ್ ಸೊಲ್ಯೂಷನ್ಸ್, ಶ್ರೀನಿವಾಸಪುರ ರಸ್ತೆ, ಗೋಪಸಂದ್ರ ಬಳಿ, ಚಿಂತಾಮಣಿ. ಸದರಿ ಅಂಗಡಿಯಲ್ಲಿ ಜುಲೈ ತಿಂಗಳಿನಲ್ಲಿ ಹೊಸ ಆಫರ್ ಘೋಷಣೆ ಮಾಡಿದ್ದು, Shyam Steel primary T M T bar ಮತ್ತು ಅಪೋಲೋ ರೂಫಿಂಗ್ ಶೀಟ್ಗಳಿಗೆ ಪ್ರತಿ ಒಂದು ಟನ್ ಖರೀದಿ ಮಾಡಿದರೆ ಹತ್ತು ಗ್ರಾಂ ಬೆಳ್ಳಿ ಕಾಯಿನ್ ಉಚಿತವಾಗಿ ನೀಡಲಾಗುವುದು. ಅಥವಾ ಐದು ಟನ್ ಅಪೋಲೋ ಶೀಟ್ ಮತ್ತು ಶ್ಯಾಮ್ ಸ್ಟೀಲ್ ಟಿಎಂಟಿ ಕಂಬಿ ಖರೀದಿ ಮಾಡಿದರೆ ಒಂದು ಹೀರೋ ಸೈಕಲ್ ನೀಡಲಾಗುವುದು. ಸದರಿ ಅಂಗಡಿಯಲ್ಲಿ Apollo, Tata, J S W, Jindal premium branded ಕಂಪನಿಯ ರೂಫಿಂಗ್ ಶೀಟ್ಗಳು ಅತ್ಯಂತ ಕಡಿಮೆ ಬೆಲೆಯಲ್ಲಿ ಮಾರಾಟ ಮಾಡಲಾಗುತ್ತಿದೆ. ಒಮ್ಮೆ ಭೇಟಿ ಕೊಡಿ. ಶ್ರೀ ಚೌಡೇಶ್ವರಿ ರೂಫಿಂಗ್ ಸೊಲ್ಯೂಷನ್ಸ್, ಶ್ರೀನಿವಾಸಪುರ ರಸ್ತೆ, ಗೋಪಸಂದ್ರ ಬಳಿ, ಚಿಂತಾಮಣಿ.
ತಡವಾಗಿದೆ. ನಾನು ಇದು ಎರಡು ಗಂಟೆಗೆ ಕರೆದ್ಬಿಟ್ಟಿದ್ರು ಅರುಣ್ ಅವರು. ನಾನು ಹೇಳಿದೆ, ಸ್ವಲ್ಪ ಲೇಟ್ ಆಗಿರ್ಬೇಕಾಯ್ತು ಅಂತ ಹೇಳಿ. ಅವ್ರು ನಾನ್ ಬರ್ತೀನಿ ಅಂತ ಅವರು ಅವ್ರು ಬಂದಿಲ್ಲ. ಯಾಕಂದ್ರೆ ನಾವು ಫಸ್ಟ್ ಮಾತಾಡೋದಾಗಿತ್ತು. ಅದರಿಂದ ದಯವಿಟ್ಟು ಕ್ಷಮಿಸಿ, ತಾವೆಲ್ಲ ಬಹಳ ಹೊತ್ತು ಕಾಯ್ದಿದ್ರೆ ಹೆಚ್ಚು ಸಮಯ ತೆಗೆದುಕೊಳ್ಳೋದಿಲ್ಲ. ಈಗ ಮುಖ್ಯವಾಗಿ ಈಗಾಗಲೇ ಲಕ್ಷ್ಮಣ ರೆಡ್ಡಿ ಅವರು ಒಂದು ಐದು ನಿಮಿಷ ಮಾತಾಡಿದ್ರಂತೆ. ಆದ್ರಿಂದ ನಮ್ಮ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ ಎಲ್ಲ ಹಿರಿಯ ಮುಖಂಡರಿಗೆ, ಎಲ್ಲ ಸ್ನೇಹಿತರಿಗೆ, ಎಲ್ಲ ಚುನಾಯಿತ ಜನಪ್ರತಿನಿಧಿಗಳಿಗೆ ಮತ್ತು ಎಲ್ಲ ಅಭಿಮಾನಿಗಳಿಗೆ ನಾನು ಕಾಂಗ್ರೆಸ್ ಪಕ್ಷದ ಪರವಾಗಿ ತಮಗೆ ಹೃದಯಪೂರ್ವಕವಾದಂತ ಧನ್ಯವಾದಗಳನ್ನ ತಿಳಿಸಲಿಕ್ಕೆ ಬಯಸ್ತೇನೆ. ಈಗ ಮುಖ್ಯವಾಗಿ ವಿಚಾರ ಹೇಳ್ಬಿಡ್ತೇನೆ, ಆಮೇಲೆ ಬೇರೆ ಒಂದೆರಡು ವಿಚಾರ ಹೇಳ್ತೇನೆ. ಈಗ ಈಗಾಗಲೇ ಲಕ್ಷ್ಮಣ ರೆಡ್ಡಿ ಅವರು ಈಗ ಹೇಳ್ತಾ ಹೇಳಕ್ ಶುರು ಮಾಡಿದ್ರು. ಇದು ಬಹಳ ದಿವಸಗಳಿಂದ ಒಂದು ವ್ಯವಸ್ಥಿತವಾಗಿ ಭಾರತಕ್ಕಂತ ಜಾಗದಲ್ಲಿ ಪಟ್ಟಿಯನ್ನ ಒಂದು ವ್ಯವಸ್ಥಿತವಾಗಿ ಅದನ್ನ ಸೇರಿಸುವಂತದ್ದು, ಇವೆಲ್ಲವನ್ನ ಅದಕ್ಕೆ ದೊಡ್ಡ ಮಟ್ಟದಲ್ಲಿ ಸಂಶಯ ಬರೋದಕ್ಕೆ ಕಾರಣ ಮಹಾರಾಷ್ಟ್ರದಲ್ಲಿ ನಡೆದಂತ ಚುನಾವಣೆ. ಲೋಕಸಭೆ ಚುನಾವಣೆಯಲ್ಲಿ ಮಹಾರಾಷ್ಟ್ರದಲ್ಲಿ ನಮ್ಮ ಒಂದು ಮಿತ್ರ ಪಕ್ಷಗಳು ಒಟ್ಟು ಒಟ್ಟಿಗೆ ಸೇರಿಕೊಂಡು ದೊಡ್ಡ ಮಟ್ಟದಲ್ಲಿ ಅಲ್ಲಿ ನಮಗೆ ಒಂದು ಸಂಖ್ಯೆಯಲ್ಲಿ ಗೆಲ್ಲ ಗೆಲ್ಲುವಂತದ್ದಾಗಿತ್ತು. ಆದ್ರೆ ನಾಲ್ಕೇ ನಾಲ್ಕು ತಿಂಗಳಿಗೆ ಅಲ್ಲಿ ಒಂದ್ ರೀತಿ ಸುನಾಮಿ ರೀತಿಯಲ್ಲಿ ಒಂದು ದೊಡ್ಡ ಬದಲಾವಣೆಯನ್ನ ನೋಡುವಂತದ್ದಾಯ್ತು. ಯಾಕೆ ಅಂತ ಹೇಳಿ ಎಲ್ಲರಿಗೂ ಸಂಶಯ ಬಂತು. ಸುಮಾರು ಒಂದು ಕೋಟಿಯಷ್ಟು ಅದಕ್ಕೆ ದಾಖಲೆಗಳ ಸಮೇತ ದಾಖಲೆಗಳ ಸಮೇತ ಅದು ಹಳೆ ಗಳಿಗೆವರೆಗೂ ಅವರು ಮೆಜಾರಿಟಿಲಿದ್ರು. ಮಹದೇವಪುರ ವಿಧಾನಸಭಾ ಕ್ಷೇತ್ರ ಎತ್ಕೊಂಡಿದ ತಕ್ಷಣ ಅವರು ಅಲ್ಲಿ ಒಂದು ಲಕ್ಷಕ್ಕಿಂತ ಹೆಚ್ಚು ಮತಗಳ ಹಿನ್ನಡೆಯನ್ನ ಪಡೆಯುವಂತ ಪರಿಸ್ಥಿತಿ ನಿರ್ಮಾಣ ಆಯಿತು. ಈಗ ಅದ್ರ ಬಗ್ಗೆ ಕೂಡ ಅವರು ನಮ್ಮ ಅಭ್ಯರ್ಥಿ ಕೂಡ ದೂರ ಇವನ್ನ ಗಮನಿಸಿದಂತ ನಮ್ಮ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಅವರು ಇದನ್ನ ಒಂದು ಆರು ತಿಂಗಳಿಂದ ಸತತವಾಗಿ ಪ್ರತಿಯೊಂದು ಬೂತಿನ ಮಾಹಿತಿಯನ್ನ ಕಲೆ ಹಾಕಿ ಏನು ಸಂಗ್ರಹಣೆ ಮಾಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಈಗ ಚುನಾವಣಾ ಆಯೋಗ ಈ ಡಿಜಿಟಲ್ ಫಾರ್ಮೆಟ್ ಏನು computer digital format voter list ಕೊಡಿ ಅಂದ್ರೆ ಅದನ್ನು ಕೊಡಕ್ಕೆ ಅವರು ತಯಾರಿಲ್ಲ. ಅವರು ನಾವು ಪ್ರಿಂಟ್ ಕಾಪಿ ಕೊಡ್ತೀವಿ. ನನಗೂ ಗೊತ್ತಿರಲಿಲ್ಲ. ಮೊನ್ನೆ ನಿನ್ನೆ ದೆಹಲಿಯಲ್ಲಿ ರಾಹುಲ್ ಗಾಂಧಿ ಅವರು ಮಾತಾಡುವಂತ ಸಂದರ್ಭದಲ್ಲಿ ಹೇಳಿದ್ರು, ನಾವೊಂದು ನಿನ್ನೆ ಒಂದು ಸಭೆಗೆ ನಾನು ದೆಹಲಿಗೆ ಹೋಗಿದ್ದೆ. ನಾನು ಅಲ್ಲಿ ರಾಹುಲ್ ಗಾಂಧಿ ಅವರು ಮಾತಾಡುವಂತ ಸಂದರ್ಭದಲ್ಲಿ ಹೇಳ್ತಾರೆ, ಇದು ಸ್ಕ್ಯಾನ್ ಮಾಡ್ಲಿಕ್ಕೂ ಆಗಲ್ಲಂತೆ. ಯಾಕಂದ್ರೆ ಈಗ ನೀವು ಕಂಪ್ಯೂಟರ್ ವ್ಯವಸ್ಥೆ ಬಂದ ಮೇಲೆ ಒಂದೇ ಹೆಸರನ್ನ ಅವರು ಲಕ್ಷ್ಮಣ ರೆಡ್ಡಿ ಅಂತ ಹೇಳಿ ಹಾಕ್ಬಿಟ್ರೆ ಎಷ್ಟು ಲಕ್ಷ್ಮಣ ರೆಡ್ಡಿ ಇದ್ದಾರೆ ಎಲ್ಲ ಬಂದ್ಬಿಡ್ತದೆ. ಆ ರೀತಿ ಡಿಜಿಟಲ್ ಫಾರ್ಮೇಟ್ ಕೊಟ್ರೆ ಅದನ್ನ ಪತ್ತೆ ಹಚ್ಚಲಿಕ್ಕೆ ಸುಲಭ ಆಗುತ್ತೆ. ಆದ್ರೆ ಅದನ್ನ ಯಾವುದನ್ನು ಅವರು ಕೊಡೋದಕ್ಕೆ ಅವರು ನಿರಾಕರಣೆ ಮಾಡ್ತಾರೆ. ಯಾವುದೇ ಮಾಹಿತಿ ಕೊಡೋದಕ್ಕೆ ನಾವು ಪ್ರಿಂಟ್ ಕಾಪಿ ಕೊಡ್ತೀವಿ ತಗೊಳ್ಳಿ ಅಂತ ಹೇಳಿ ಈ ರೀತಿ ಇದನ್ನ ಅವರು ಜವಾಬ್ದಾರಿಯನ್ನ ನುಣುಚ್ಕೊಳ್ತಕ್ಕಂಥದ್ದು ಮತ್ತು ಈ ಅಕ್ರಮಗಳು ಏನಾಗಿದೆ ಅಂತಕ್ಕಂಥ ಸಂಶಯಕ್ಕೆ ಅವರು ಅದನ್ನ ಸರಿಯಾದ ರೀತಿಯಲ್ಲಿ ಒಂದು ಒಂದು ಅಧ್ಯಯನ ಮಾಡಿ ಅದು ನಿಖರವಾಗಿ ಅದು ಅಕ್ರಮ ಮತದಾರರ ಪಟ್ಟಿಯಲ್ಲಿ ಅಕ್ರಮ ಆಗಿದೆ ಅಂತಕ್ಕಂಥದ್ದನ್ನ ಸಾಬೀತು ಮಾಡುವಂತದ್ದಕ್ಕೆ ಅವರು ಏನೇ ಎಲ್ಲಷ್ಟು ಅವರು ಸಹಕಾರವನ್ನ ನೀಡಿರೋದಿಲ್ಲ. ಅದಕ್ಕೆ ಸುಮಾರು ಆರು ಏಳು ತಿಂಗಳು ರಾಹುಲ್ ಗಾಂಧಿ ಅವರ ಕಚೇರಿಯಲ್ಲಿ ಅವರು ಇದರೆಲ್ಲ ಬಗ್ಗೆ ಮಾಹಿತಿ ಕಲೆ ಹಾಕಿದ್ದಾರೆ. ಬಹುಶಃ ನಾಳೆ ಡೆಲ್ಲಿಯಲ್ಲಿ ಅವರು ಒಂದು ಇವೆಲ್ಲ ವಿವರಗಳನ್ನ ಒಳಗೊಂಡಂತೆ ಒಂದು ಪತ್ರಿಕಾ ಗೋಷ್ಠಿಯನ್ನ ಏರ್ಪಡಿಸಿ ದಾಖಲೆಗಳ ಸಮೇತ, ನಿನ್ನೆ ಅವರು ಉದಾಹರಣೆ ಹೇಳ್ತಾ ಇದ್ರು, ಯಾವುದೋ ಒಂದು ಹಾಸ್ಟೆಲ್ ಎಂಟು ಸಾವಿರ ಜನ ಅಂತೆ, ಒಂದು ಹಾಸ್ಟೆಲ್ ಅಡ್ರೆಸ್ ಅಲ್ಲಿ ಎಂಟು ಸಾವಿರ. ಈಗ ನಮ್ಮನೆ ಈಗ ನಮ್ಮನೆ ನಮ್ಮ ತಂದೆ ತಾಯಿ, ನಾನು, ನಮ್ಮ ಅಣ್ಣ, ನಮ್ಮ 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 ಮನೆಯವರು, ನಮ್ಮ ಅಣ್ಣ, ನಮ್ಮ ಅತ್ತಿಗೆ ಅವರು, ನನ್ನ ಮಕ್ಕಳು, ಇಷ್ಟು ಜನ. ಇಲ್ಲ ಇನ್ನು ಒಬ್ರು ಅಕಸ್ಮಾತ್ ನಮ್ಮ ಮನೇಲಿ ಕೆಲಸದವ್ರದ್ದು ಕೂಡ ನಮ್ಮ ಮನೇಲಿ ಯಾರ್ದು ಸೇರಿಸಿಲ್ಲ, ಅವ್ರವ್ರ ಮನೆಗಳಲ್ಲಿ ಅವ್ರದ್ದಿದೆ. ಎಷ್ಟು ಜನ ಇರ್ಬೋದು ಅಮ್ಮಮ್ಮ ಅಂದ್ರೆ ನಾವೊಂದು ಹತ್ತು ಜನ ಇರ್ಬೋದು, ಎಂಟು ಹತ್ತು ಜನ. ಒಂದೊಂದು ಮನೆಯಲ್ಲಿ ಮೂವತ್ತು ಜನ, ನಲವತ್ತು ಜನ, ಐವತ್ತು ಜನ. ಬಹುಶಃ ನಮ್ಮ ತಾರಾದ್ರೂ ಇದ್ರೆ ದಯವಿಟ್ಟು ಹೇಳ್ಬೋದು, ಇರ್ತಕ್ಕಂಥ ಮುಖಂಡರು ಎಲ್ಲಾದ್ರೂ ಯಾರಾದ್ರೂ ಮನೆಯಲ್ಲಿ ನಲವತ್ತು, ಐವತ್ತು, ಅರವತ್ತು ಓಟ್ ಇರುವಂತದ್ದು ಹೇಳ್ಬೋದು. ಹೆಂಗೆ ಆಗ್ಲಿಕ್ಕೆ ಸಾಧ್ಯ ಇದೆ ಒಂದೇ ಅಡ್ರೆಸ್ ಅಲ್ಲಿ? ನಾಗರಾಜ್ ಅವರೇ, ಒಂದೇ ಅಡ್ರೆಸ್ ಅಲ್ಲಿ ಈ ತರ ಮತದಾರರನ್ನ ಸೇರ್ಪಡೆ ಮಾಡಿರ್ತಕ್ಕಂಥದ್ದು ಇವೆಲ್ಲ ನೋಡಿದಾಗ ಇದು ಉದ್ದೇಶಪೂರ್ವಕವಾಗಿ ಚುನಾವಣೆಯಲ್ಲಿ ಅವರು ಅಕ್ರಮ ಮಾಡಿ ಗೆಲ್ತಕ್ಕಂತ ಒಂದು ಹವ್ಯಾಸವನ್ನ ಭಾರತೀಯ ಜನತಾ ಪಕ್ಷದವರು ಮಾಡಿದ್ದಾರೆ. ಇದು ಬಹುಶಃ ಹರಿಯಾಣದಲ್ಲೂ ಆಗಿರ್ಬೇಕು ಅಂತಕ್ಕಂಥದ್ದು. ಬೇರೆ ಬೇರೆ ರಾಜ್ಯಗಳಲ್ಲಿ ಕೂಡ ಏನು ನಮ್ಮ ಏನು ಮಧ್ಯಪ್ರದೇಶ ಇರ್ಬೋದು, ರಾಜಸ್ಥಾನದಲ್ಲಿ ಎಲ್ಲೆಲ್ಲಿ ನಾವು ಸೋತ್ವಿ ಗೆಲ್ತೀವಿ ಅಂತಕ್ಕಂಥ ವಿಶ್ವಾಸ ಇಟ್ಕೊಂಡು ಎಲ್ಲೆಲ್ಲಿ ಸೋತ್ವಿ ಬಹುಶಃ ಅಲ್ಲೆಲ್ಲ ಈ ರೀತಿ ಆಗಿದೆ ಅಂತಕ್ಕಂಥ ದೊಡ್ಡ ಮಟ್ಟದ ಅನುಮಾನ ಬಂದಿದೆ. ಈಗ ಇದಕ್ಕೆ ದಾಖಲೆಗಳ ಸಮೇತ ಅವರು ಬಹುಶಃ ನಾಳೆ ಇವತ್ತು ಈ ರಾಷ್ಟ್ರದ ಜನರ ಮುಂದೆ ಇಡುವಂತ ಕೆಲಸವನ್ನ ಮಾಡ್ತಾರೆ. ಅದರಿಂದ ಇದಕ್ಕೆ ಅವರು ಪ್ರಾರಂಭ ಕರ್ನಾಟಕದಿಂದ ಮಾಡ್ತಾ ಇದ್ದಾರೆ, ಬೆಂಗಳೂರಲ್ಲಿ ಮಾಡ್ತಾ ಇದ್ದಾರೆ. ಅದರಿಂದ ದೊಡ್ಡ ಮಟ್ಟದಲ್ಲಿ ನಾವು ಅವರಿಗೆ ಬೆಂಬಲವಾಗಿ ನಿಲ್ಬೇಕು. ಯಾಕಂದ್ರೆ ಇದು ಈ ರೀತಿಯಾದಂತ ಚುನಾವಣಾ ವ್ಯವಸ್ಥೆ, ಚುನಾವಣಾ ಆಯೋಗವನ್ನ ಅವರ ಕಪಿಮುಷ್ಟಿಯಲ್ಲಿ ಇಟ್ಕೊಂಡು, ಅವರ ಕೈಯಲ್ಲಿ ಇಟ್ಕೊಂಡು ಇವತ್ತು ಚುನಾವಣೆಗಳು ಮಾಡಿದಾಗ ನಾವು ನೀವು ಎಷ್ಟು ಎಚ್ಚರಿಕೆಯಿಂದ ಇರಬೇಕಾದಂತ ಪರಿಸ್ಥಿತಿ ಬರ್ತದೆ ಅಂತಕ್ಕಂಥದ್ದು ನಾನು ನಿಮ್ಮೆಲ್ಲರಿಗೂ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಿಮಗೆ ಗೊತ್ತಿದೆ, ನಮ್ಮ ಚುನಾವಣೆ ಮುಂಚಿತವಾಗಿ ನಾವು ಪ್ರತಿಯೊಂದು ಊರಿಗೂ ವೋಟರ್ ಲಿಸ್ಟ್ ಕೊಟ್ಟಿದ್ವಿ. ಏನ್ ಸುರೇಶ, ವೋಟರ್ ಲಿಸ್ಟ್ ಕೊಟ್ವಿ, ಕ್ಯಾತ್ ಹಾಕಿ ತಾನೆ ಕೊಟ್ಟು ಎಲ್ಲರಿಗೂ ಚೆಕ್ ಮಾಡಿ ಅಂತ ಹೇಳಿದ್ವಿ. ಪ್ರದೇಶದಲ್ಲಿ ಆ ತರ ಹೆಚ್ಚು ಏನೋ ಒಂದು ಆ ಅಕ್ರಮ ಮಾಡುವಂತದ್ದಕ್ಕೆ ಅಂದ್ರೆ ನಮ್ಮ ಕಾರ್ಯಕರ್ತರು ಇರ್ತಾರೆ, ನಮ್ಮ ಮುಖಂಡರು ಇರ್ತಾರೆ, ಅವ್ರ ಊರಿನಲ್ಲಿ ಎಷ್ಟು ಓಟ್ ಇದೆ ಯಾರಿಲ್ಲ ಅಂತಕ್ಕಂಥದ್ದು ಮಾಹಿತಿ ನಿಮ್ಗೆಲ್ರಿಗೂ ಗೊತ್ತಿರ್ತದೆ. ಆದ್ರೆ ಪರಿಶೀಲನೆ ಮಾಡ್ಬೇಕು ನೋಡಿ, ಎಷ್ಟು ಮುಖ್ಯ ಇದೆ ಅಂತಕ್ಕಂಥದ್ದನ್ನ ಯೋಚನೆ ಮಾಡ್ಬೇಕು. ನೀವು ಗ್ರಾಮ ಪಂಚಾಯತಿ ಚುನಾವಣೆ ಮತ್ತೊಂದು ಚುನಾವಣೆಗಳಲ್ಲೂ ಈ ರೀತಿ ಅಕ್ರಮ ಮತದಾರರು ಬಂದು ಸೇರ್ಕೊಂಡ್ಬಿಟ್ರೆ ಐದು ಓಟು, ಒಂದು ಹತ್ತು ಹತ್ತು ಓಟು, ಹದಿನೈದು ಇಪ್ಪತ್ತು ಓಟುಗಳಲ್ಲಿ ನಡೀತಕ್ಕಂಥ ಚುನಾವಣೆಗಳಲ್ಲಿ ಇವತ್ತು ಎಷ್ಟು ದೊಡ್ಡ ಮಟ್ಟಕ್ಕೆ ನಮ್ಗೆ ಅನ್ಯಾಯ ಆಗ್ಬೋದು ಅಂತಕ್ಕಂಥದ್ದನ್ನ ತಾವು ಇವತ್ತು ಯೋಚನೆ ಮಾಡ್ಬೇಕಾಗತ್ತೆ. ಇವೆಲ್ಲ ನಮ್ಗೆಲ್ರಿಗೂ ಎಚ್ಚರಿಕೆ. ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಇಷ್ಟೆಲ್ಲ ಮಾಡಿರುವಂತವರು ಏನೆಲ್ಲ ಮಾಡ್ಬೋದು ಅಂತಕ್ಕಂಥದ್ದಕ್ಕೆ ನಾವೆಲ್ಲರೂ ಇವತ್ತು ಬಹಳ ಎಚ್ಚರಿಕೆಯಿಂದ ಇರಬೇಕಾದಂತ ಒಂದು ಸಂದರ್ಭ ಇವತ್ತು ಬಂದಿದೆ. ಇವತ್ತು ನಮ್ಮ ಇಡೀ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರನ್ನ ಇವತ್ತು ಎದ್ದೇಳಿಸ್ತಕ್ಕಂಥದ್ದು, ಈ ರೀತಿ ಅಕ್ರಮಗಳ ಬಗ್ಗೆ ಒಂದು ಸಂದೇಶ ಹೋಗ್ಬೇಕು. ಮುಂದಿನ ದಿನಗಳಲ್ಲಿ ಚುನಾವಣೆಗಳಲ್ಲಿ ಈ ರೀತಿ ಅಕ್ರಮ ಆಗದ ರೀತಿಯಲ್ಲಿ ನಾವು ಏನು ಮುಂಜಾಗ್ರತೆಯನ್ನ ವಹಿಸ್ಬೇಕು, ಯಾವ ರೀತಿ ಬೂತ್ ಮಟ್ಟದಲ್ಲಿ ನಾವು ಕೆಲಸ ಮಾಡ್ಬೇಕು ಅಂತ ತಾವು ಗೌರಿಬಿದನೂರ್ಗೂ ಬಂದಿದ್ರಿ, ಬೆಂಗಳೂರಿಗೂ ಬಂದಿದ್ರಿ. ಬೆಂಗಳೂರಿಗೆ ಬಂದಾಗಂತೂ ಅವತ್ತು ಈಗ ಅದೇ ಫ್ರೀಡಂ ಪಾರ್ಕ್ ಅಲ್ಲಿ ಮುಂದೆ ಅಲ್ಲ, ಅವತ್ತು ಮಾಡಿದ ಜಾಗ ಅಲ್ಲ, ಅದು ಹಿಂದ್ಗಡೆ ದೊಡ್ಡ ಶೆಡ್ ಇದೆ, ಸುಮಾರು ಒಂದು ಲಕ್ಷ ಸ್ಕ್ವೇರ್ ಫೀಟ್ ಹೊಸದಾಗಿ ಒಂದು ಶೆಡ್ ಹಾಕಿದ್ದಾರೆ ಅಲ್ಲಿ. ಗೊತ್ತಿದೆ, ನಮ್ಮ ಚುನಾವಣೆ ಮುಂಚಿತವಾಗಿ ನಾವು ಪ್ರತಿಯೊಂದು ಊರಿಗೂ ವೋಟರ್ ಲಿಸ್ಟ್ ಕೊಟ್ಟಿದ್ವಿ. ಏನ್ ಸುರೇಶ, ವೋಟರ್ ಲಿಸ್ಟ್ ಕೊಟ್ವಿ, ಕ್ಯಾತ್ ಹಾಕಿ ತಾನೆ ಕೊಟ್ಟು ಎಲ್ಲರಿಗೂ ಚೆಕ್ ಮಾಡಿ ಅಂತ ಹೇಳಿದ್ವಿ. ಪ್ರದೇಶದಲ್ಲಿ ಆ ತರ ಹೆಚ್ಚು ಏನೋ ಒಂದು ಆ ಅಕ್ರಮ ಮಾಡುವಂತದ್ದು ಅಂದ್ರೆ ನಮ್ಮ ಕಾರ್ಯಕರ್ತರು ಇರ್ತಾರೆ, ನಮ್ಮ ಮುಖಂಡರು ಇರ್ತಾರೆ, ಅವ್ರ ಊರಿನಲ್ಲಿ ಎಷ್ಟು ಓಟ್ ಇದೆ ಯಾರಿಲ್ಲ ಅಂತಕ್ಕಂಥದ್ದು ಮಾಹಿತಿ ನಿಮ್ಗೆಲ್ರಿಗೂ ಗೊತ್ತಿರ್ತದೆ. ಆದ್ರೆ ಪರಿಶೀಲನೆ ಮಾಡ್ಬೇಕು ನೋಡಿ, ಎಷ್ಟು ಮುಖ್ಯ ಇದೆ ಅಂತಕ್ಕಂಥ.
ಅದನ್ನ ಯೋಚನೆ ಮಾಡಬೇಕು. ನೀವು ಗ್ರಾಮ ಪಂಚಾಯತಿ ಚುನಾವಣೆ ಮತ್ತೊಂದು ಚುನಾವಣೆಗಳಲ್ಲೂ ಈ ರೀತಿ ಅಕ್ರಮ ಮತದಾರರು ಬಂದು ಸೇರ್ಕೊಂಡ್ಬಿಟ್ರೆ ಐದು ಓಟು, ಒಂದು ಹತ್ತು ಹತ್ತು ಓಟು, ಹದಿನೈದು ಇಪ್ಪತ್ತು ಓಟುಗಳಲ್ಲಿ ನಡೀತಕ್ಕಂಥ ಚುನಾವಣೆಗಳಲ್ಲಿ ಇವತ್ತು ಎಷ್ಟು ದೊಡ್ಡ ಮಟ್ಟಕ್ಕೆ ನಮ್ಗೆ ಅನ್ಯಾಯ ಆಗ್ಬೋದು ಅಂತಕ್ಕಂಥದ್ದನ್ನ ತಾವು ಇವತ್ತು ಯೋಚನೆ ಮಾಡ್ಬೇಕಾಗತ್ತೆ. ಇವೆಲ್ಲನೂ ನಮ್ಗೆಲ್ರಿಗೂ ಎಚ್ಚರಿಕೆ. ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಇಷ್ಟೆಲ್ಲ ಮಾಡಿರುವಂತವ್ರು ಏನೆಲ್ಲ ಮಾಡ್ಬೋದು ಅಂತಕ್ಕಂಥದ್ದಕ್ಕೆ ನಾವೆಲ್ಲರೂ ಇವತ್ತು ಬಹಳ ಎಚ್ಚರಿಕೆಯಿಂದ ಇರಬೇಕಾದಂತ ಒಂದು ಸಂದರ್ಭ ಇವತ್ತು ಬಂದಿದೆ. ಇವತ್ತು ನಮ್ಮ ಇಡೀ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರನ್ನ ಇವತ್ತು ಎದ್ದೇಳಿಸ್ತಕ್ಕಂಥದ್ದು, ಈ ರೀತಿ ಅಕ್ರಮಗಳ ಬಗ್ಗೆ ಒಂದು ಸಂದೇಶ ಹೋಗ್ಬೇಕು. ಮುಂದಿನ ದಿನಗಳಲ್ಲಿ ಚುನಾವಣೆಗಳಲ್ಲಿ ಈ ರೀತಿ ಅಕ್ರಮ ಆಗದ ರೀತಿಯಲ್ಲಿ ನಾವು ಏನು ಮುಂಜಾಗ್ರತೆಯನ್ನ ವಹಿಸ್ಬೇಕು, ಯಾವ ರೀತಿ ಬೂತ್ ಮಟ್ಟದಲ್ಲಿ ನಾವು ಕೆಲಸ ಮಾಡ್ಬೇಕು ಅಂತ. ತಾವು ಗೌರಿಬಿದನೂರ್ಗೂ ಬಂದಿದ್ರಿ, ಬೆಂಗಳೂರಿಗೂ ಬಂದಿದ್ರಿ. ಬೆಂಗಳೂರಿಗೆ ಬಂದಾಗಂತೂ ಅವತ್ತು ಈಗ ಅದೇ ಫ್ರೀಡಂ ಪಾರ್ಕ್ ಅಲ್ಲಿ ಮುಂದೆ ಅಲ್ಲ, ಅವತ್ತು ಮಾಡಿದ ಜಾಗ ಅಲ್ಲ, ಅದು ಹಿಂದ್ಗಡೆ ದೊಡ್ಡ ಶೆಡ್ ಇದೆ, ಸುಮಾರು ಒಂದು ಲಕ್ಷ ಸ್ಕ್ವೇರ್ ಫೀಟ್ದು ಹೊಸದಾಗಿ ಒಂದು ಶೆಡ್ ಹಾಕಿದ್ದಾರೆ. ಅಲ್ಲಿ ಬಹಳಷ್ಟು ಜನ ಸೇರ್ಬೋದು. ಅಲ್ಲಿ ಕಾರ್ಯಕ್ರಮ ಆಗ್ತಾ ಇದೆ. ನಾನು ತಮ್ಮೆಲ್ಲರಲ್ಲೂ ವಿನಂತಿಸ್ಕೊಳ್ತೇನೆ, ಏನು ಕಳೆದ ಎರಡು ಬಾರಿ ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಬಹಳ ಒಂದು ಉತ್ಸಾಹದಿಂದ ಬಂದಿದ್ರಿ, ಅದೇ ರೀತಿಯಲ್ಲಿ ಬರ್ಬೇಕಾಗತ್ತೆ. ದಯವಿಟ್ಟು ತಾವು ಸಹಕರಿಸ್ಬೇಕು. ಯಾಕಂದ್ರೆ ಇವತ್ತು ಕಾರ್ಯಕ್ರಮಗಳು ಬಹಳಷ್ಟು ಆಗ್ತಾ ಇದ್ದಾವೆ, ಇವತ್ತು ಕೆಲಸ ಕಾರ್ಯಗಳು ಇದಾವೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಪಂಚಾಯತಿಗೆ ಒಂದೊಂದು ವಾಹನ ಐವತ್ತು ಜನ ಬರುವಂತದ್ದಕ್ಕೆ ನಮ್ಮ ಕಾರ್ಯಕರ್ತರು ಮುಖಂಡರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಯಾವುದೇ ಕಾರಣಕ್ಕೂ ಏನೋ ಬಾಡಿಗೆ ಕಾರ್ಯಕರ್ತರನ್ನು ಕರ್ಕೊಂಡ್ ಬರ್ಬೇಡಿ. ನಾನು ಹೇಳ್ತಾ ಇದ್ದೀನಿ, ಬಾಡಿಗೆ ಕಾರ್ಯಕರ್ತರು ಅಂದ್ರೆ ಅವ್ರು ಯಾರು ಗಾಡಿಗಳಲ್ಲಿ ಎಲ್ಲರೂ ಯಾರು ಕಾರ್ಯಕ್ರಮಕ್ಕೆ ಬರಲ್ಲ. ಈಗ ಬೇರೆ ಬೇರೆಯವರೆಲ್ಲ ಮಾಡ್ತಾರೆ, ನಮ್ಮ ತಾಲೂಕಲ್ಲಿ ಅವ್ರ ರೀತಿ ಇಲ್ಲ. ಯಾರೇ ಕಾರ್ಯಕರ್ತರು ಬಂದ್ರೆ ಅಲ್ಲಿ ಸಭೆಯಲ್ಲಿ ಬಂದು ನಾವಿದೀವಿ ಅಂತಕ್ಕಂಥದ್ದನ್ನ, ನಾವು ನಮ್ಮ ಚಿಂತಾಮಣಿಯವ್ರು ನಾವು ಬಂದಿದೀವಿ ಅಂತಕ್ಕಂಥದ್ದು ನೀವೆಲ್ಲರೂ ಬಂದು ತೋರಿಸ್ತೀರಾ. ನೀವು ಅಲ್ಲಿ ಬಂದು ಶಬ್ದ ಮಾಡೋದ್ರಲ್ಲೇ ಗೊತ್ತಾಗುತ್ತೆ ಯಾರು ಬಂದಿದ್ದಾರೆ ಅಂತೇಳಿ. ಆದ್ರೂ ನಾವು ಈ ಸಭೆಯಲ್ಲಿ ನಾವು ಎಲ್ಲರೂ ಬಂದು ಯಾರು ಬಸ್ಸುಗಳಲ್ಲಿ ಕೂತ್ಕೊಳ್ತೀರಾ, ತಾವೆಲ್ಲರೂ ಬರ್ಬೇಕು. ಸಮಯ ಕಮ್ಮಿ ಇದೆ. ಇವತ್ತು ಬಹುಶಃ ಎಲ್ಲ ಮಾತಾಡಿರ್ಬೋದು. ಪಂಚಾಯತಿಗೆ ಒಂದೊಂದು ಬಸ್ಸು ದಯವಿಟ್ಟು ಎಲ್ಲರೂ ತಾವು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು, ಆ ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು. ಯಾಕಂದ್ರೆ ಮತ್ತೆ ಮುಂದಿನ ತಿಂಗಳಲ್ಲಿ ನಾವು ಶಿಡ್ಲಘಟ್ಟದಲ್ಲಿ ದೊಡ್ಡ ಕಾರ್ಯಕ್ರಮ ಮಾನ್ಯ ಮುಖ್ಯಮಂತ್ರಿಗಳದು ನಿಯೋಗ ಒಂದು ಯೋಜನೆ ಒಂದು ಯೋಜನೆ ಮಾಡ್ತೀವಿ. ಯಾಕಂದ್ರೆ ಅಲ್ಲಿ ಹೈಟೆಕ್ ಸಿರಿಕಲ್ಚರ್ ಮತ್ತು ಎಪ್ಪತ್ತು ಕೋಟಿದು ಕುಡಿಯೋ ನೀರಿನ ಯೋಜನೆ ಅದು ಅಲ್ಲಿದೆ. ಮಾನ್ಯ ಮುಖ್ಯಮಂತ್ರಿಗಳು ಬರ್ತಾರೆ, ಬಹಳ ದೊಡ್ಡ ಕಾರ್ಯಕ್ರಮ. ಯಾಕಂದ್ರೆ ಅಲ್ಲಿ ಬೇರೆ ವಿರೋಧ ಪಕ್ಷದ ಶಾಸಕರು ಇರೋದ್ರಿಂದ ನಾವು ಅದನ್ನ ಜಿಲ್ಲಾ ಮಂತ್ರಿಯಾಗಿ ನನ್ನ ಜವಾಬ್ದಾರಿ ಇರೋದ್ರಿಂದ ಅಲ್ಲಿ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಒಂದು ಇದನ್ನ ಬಲ ತೋರಿಸ್ಬೇಕಾಗುತ್ತೆ ಅಂತಕ್ಕಂಥದ್ದು ಹೇಳ್ತಾ ಇದ್ದೀನಿ. ಅದರಿಂದ ಇವತ್ತು ಏನು ನಾಡಿದ್ದು ನಡೀತಕ್ಕಂಥ ಕಾರ್ಯಕ್ರಮಕ್ಕೆ ಬಹಳ ಬೆಳಗ್ಗೆ ಬೇಗ ಹೊರಡ್ಬೇಕು. ಯಾಕಂದ್ರೆ ನಿಮ್ಗೆ ಗೊತ್ತಿದೆ, ಬೆಂಗಳೂರಲ್ಲಿ ಎಲ್ಲ ಕಡೆ ಜನ ಬರ್ತಾರೆ, ಟ್ರಾಫಿಕ್ ಅಲ್ಲಿ ಸಿಕ್ಕಾಕೊಳ್ತೀವಿ. ಇದೊಂದು ಸ್ವಲ್ಪ ಗಮನದಲ್ಲಿ ಇಟ್ಕೋಬೇಕು, ಟ್ರಾಫಿಕ್ ಅಲ್ಲಿ ಸಿಕ್ಕಾಕೊಳ್ತೀವಿ. ಆಮೇಲೆ ನಮ್ಮ ಇವ್ರಿಗೆ ಮುಖಂಡರಿಗೆ ಹೇಳ್ತೇನೆ, ಈ ಟೋಲ್ದು ಕೂಡ ದುಡ್ಡು ಇಟ್ಕೊಂಬಿಡೋಣ, ಟೋಲ್ದು ಕೊಟ್ಕೊಳ್ಳೋಣ. ಸುಮ್ಮನೆ ಟೋಲ್ದೆಲ್ಲ ಸಮಸ್ಯೆ ಸಮಸ್ಯೆ ಆಗುತ್ತೆ. ಎಷ್ಟೊಂದು ಗಾಡಿ ಬಸ್ಗೆ
ನೂರು ನೂರು ಇರುವರೆ ರೂಪಾಯಿ ಹೊಸಕೋಟ ಕಾರ್ ಬಸ್ ಜಾಸ್ತಿ
ಇಟ್ಕೊಂಡ್ಬಿಡೋಣ ಅಷ್ಟೇ. ನಮ್ಮ ಗೌರ್ಮೆಂಟ್ ಬಸ್ ಯಾವ್ದಾದ್ರು ಒಂದು ಬಸ್ ಬರ್ಬೇಕು.
ಅಂದ್ರೆ ಏರ್ಪೋರ್ಟ್ ಹಂಗೆ ಹೋಗ್ಬೇಕು.
ಅಲ್ಲ, ಅದೇನು ಸಹ ತಡವಾಗಿ ಬಂದಿದ್ರಿಂದ ಈಗ ಇದಾದ್ಮೇಲೆ ಮುನ್ಸಿಪಾಲಿಟಿ ಒಂದು ಮೀಟಿಂಗ್ ಇದೆ, ಮುನ್ಸಿಪಲ್ ಕೌನ್ಸಿಲರ್ಸ್ ಒಂದು ಮೀಟಿಂಗ್ ಇದೆ. ಅದಕ್ಕೋಸ್ಕರ ಅಕಸ್ಮಾತ್ ಬೇರೆ ವಿಚಾರಗಳು ಯಾರಾದ್ರೂ ಮಾತಾಡೋರಿದ್ರೆ ಈಗ ಅಕಸ್ಮಾತ್ ಆಗದೆ ಇದ್ರು ಮತ್ತೆ ಸಾಯಂಕಾಲ ನಾಲ್ಕೈದು ಮದುವೆ ಕಾರ್ಯಕ್ರಮಗಳಿದಾವೆ, ಇವೆಲ್ಲ ಇದಾವೆ. ನಾಳೆ ಮತ್ತೆ ಬರ್ತೀನಿ ನಾನು. ನಾಳೆ ಆ, ಇನ್ನೂರು ಇನ್ನೂರು ತ್ರಿಚಕ್ರ ವಾಹನಗಳನ್ನ ಕೊಟ್ಟಿದ್ದೀವಿ, ಮೊನ್ನೆ ಕೊಟ್ಟಿದ್ದೀವಿ. ಎಷ್ಟು ದಿವಸ ಆಯ್ತು? ಇನ್ನ ಒಂದು ತಿಂಗಳಾಯ್ತು ಅಷ್ಟೇ, ಒಂದು ತಿಂಗಳು ಒಂದು ತಿಂಗಳಾಯ್ತು. ಈಗ ನಮ್ಮ ಹತ್ರ ಇನ್ನ ನೂರ ಎಂಟು ಚಿನ್ನಪ್ಪ ಕೃಷ್ಣಪ್ಪ ಇಲ್ಲಪ್ಪ, ಒಂದು ನೂರ ಇಪ್ಪತ್ತೆರಡು ಜನ ಬಂದಿದ್ದಾರೆ. ಅಲ್ಲಲ್ಲ, ಈಗ ಏನಾಗಿದೆ ನಾನು ಯಾಕೆ ಹೇಳ್ತೀನಿ ನಾನು, ಇಲ್ಲಿ ಚರುಗಿ ಮೂರು ಮೆಸೇಜ್ ಐವತ್ತು ಪರ್ಸೆಂಟು ಅರವತ್ತು ಪರ್ಸೆಂಟು ಅಂಗವೈಕಲ್ಯ ಇರ್ತಕ್ಕಂಥವ್ರು ಕೆಲವರೆಲ್ಲ ಹೆಂಗೋ ಅಡ್ಜಸ್ಟ್ ಮಾಡಿಕೊಂಡು ಹೋಗ್ತಾ ಇದ್ರು. ಈಗ ಅವ್ರಿಗೆಲ್ರಿಗೂ ನಂಬಿಕೆ ಬಂದ್ಬಿಟ್ಟಿದೆ. ಈಗ ಅವರೆಲ್ರಿಗೂ ಗಾಡಿಗಳು ಸಿಗ್ತದೆ ಅಂತಕ್ಕಂಥ ನಂಬಿಕೆ ಬಂದ್ಬಿಟ್ಟಿದೆ. ಈಗ ಹಿಂದೆ ಎಲ್ಲ ಯಾರೂ ಭವಿಷ್ಯ ರಾಜ್ಯದಲ್ಲಿ ಯಾರೂ ಇಷ್ಟು ದೊಡ್ಡ ಮಟ್ಟದಲ್ಲಿ ಕೊಟ್ಟಿಲ್ಲ. ನಾನು ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ.